ನಮ್ಮ ಅಜ್ಜಿ ಇದ್ರಂತ ಒಟ್ಟು ಎಗ್ ಇಷ್ಟಪಡಂಗಿಲ್ಲ ಮತ್ತು ನಾನ್ ವೆಜ್ ಅಂತೂ ಮಾಡೋಂಗಿಲ್ಲ ರೀ. ಅದಕ್ಕಾಗಿ ಮಾಡೇವಿ.
ಏ ಕರ್ಕೊ, ನಿಮ್ಮ ತಮ್ಮನ ಕರ್ಕೋ. ಎಗ್ ರೈಸ್ ಅದು ನಮ್ಮ ಅನುಷ ಮಾಡಿದ ಎಗ್ ರೈಸ್ ಮಸ್ತಾಗೈತೆ ಅನುಷ, ಕರೆನ ಕಾಂಬಿನೇಷನ್ ಸೂಪರ್ ಆಗೈತೆ ಅನುಷ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೀವಿ. Welcome back to Saptami Shekhar vlogs. ಇವತ್ತು ನಂದು ಕೆಲಸ ಎಲ್ಲ ಅರ್ಧಂಬರ್ಧ ಆಗಿಬಿಡ್ತ್ರಿ. ಯಾಕಂತಂದ್ರೆ ಬೆಳಗ್ಗೆದ್ದ ದೋಸೆ ಮಾಡಿದ್ನಿ, ದೋಸೆ ಜೊತೆ ವೆಜಿಟೇಬಲ್ ಕರಿ ಮಾಡಿದ್ನಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡ್ಬೇಕು ಅನ್ಕೊಡ್ದ ನಾನು ನಮ್ಮ ಅಜ್ಜಿಯವರ ಅಕ್ಕನ ಗಂಡಂದ ಒಂದು ಪುಣ್ಯ ಅಂದ್ರೆ ದಿನ ಐತ್ರಿ. ಅವ್ರು 3 ದಿನ ಆತು ತೀರ್ಕೊಂಡ. ಅವ್ರು ದಿನ ಅಂತ ಮಾಡ್ತೇವ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ದಿವಸ ಅಂತ ಹೇಳ್ತೇವೆ. ಇದ್ದದಕ್ಕೆ ಮತ್ತು ಯಜಮಾನ್ರು ಬಂದ್ಗಳು ಮತ್ತು ನಮ್ಗೆ ಅಡುಗೆ ಮಾಡ್ಕೊಡೋಣ ಸಂಬಂಧ ನಾವು ಇಲ್ಲೇ ಮನ್ಯಾಗ ಪರೋಟ ತಂದಿಟ್ಟಿದ್ರು, ಅವನ್ನ ಬಿಸಿ ಮಾಡ್ಕೊಡತ್ತಿದ್ನಿ. ಮ್ಯಾಗ ಆಮೇಲೆ ಒಂದು ಸ್ವಲ್ಪ ಅಂಬ್ಲಿ ಮಾಡಿದ್ದಿತ್ತು, ಅನ್ನ ಇತ್ತು. ಹಾಗಾಗಿ ಅನ್ನ ಅಷ್ಟೇ ಉಣ್ಣಂಗಿಲ್ಲ ರೀ ನಮ್ಮ ಕಡೆ, ರೊಟ್ಟಿ ಅರ ಚಪಾತಿ ಬೇಕು. ಹಾಗಾಗಿ ಇನ್ನೆಲ್ಲಿ ಮಾಡೋದು, ಇನ್ನು ಅರ್ಬಿ ವಾಶ್ ಮಾಡೋದು ಅಂದ್ರೆ ಬಟ್ಟೆ ಒಗೆಯೋದು ಅಂತ ಬಿಟ್ನಿ. ಸಾಯಂಕಾಲ ಮತ್ತು ನನ್ನ ಮಗಳನ್ನ ಅಲ್ಲೇ ನಮ್ಮ ಮನೆ ಹತ್ರ ಕುರಿಗಳು ಹೊಂಟಿದ್ದು ರೀ. ಆ ಕುರಿಗಳ್ನ ನೋಡಕ್ಕೆ ಹೋಗೋಣ ಬಾ ಅಂತ ಅಳಾಕತ್ಲ, ಬಿದ್ದು ಉಳ್ಳಾಡತ್ತ. ಮತ್ತೆ ಕರ್ಕೊಂಡು ಹೋಗೋಣ ಅಲ್ಲೇ ಸಮೀಪ ಅಂತೇಳಿ. ಆ ಹುಡುಗರು ನೋಡ್ರಿ, ಕುರುಬರು ಹುಡುಗರು ಎಷ್ಟು ಗಟ್ಟಿ ಇರ್ತಾವ ಅಂದ್ರೆ ಹುಡುಗರು ಅಷ್ಟು ಗಟ್ಟಿ ಇರ್ತಾವೆ ನೋಡ್ರಿ ಇವು. ಅವು ನೋಡ್ರಿ ಎಷ್ಟು ಅಂದ್ರೆ ಚಪ್ಪಲು ಇಲ್ಲ ಏನಿಲ್ಲ, ಹಂಗೆ ಮಣ್ಣಾಗ ಅಡ್ಡಾಡ್ತಿರ್ತಾವೆ ನೋಡ್ರಿ. ಸಣ್ಣ ಹುಡುಗ ನೋಡ್ರಿ ಅಂದ್ರೆ ಚಪ್ಪಲು ಇಲ್ಲ ಏನೂ ಇಲ್ಲ, ಹಂಗೆ ಎಲ್ಲಿ ಮುಳ್ಳಿಲ್ಲ ಏನಿಲ್ಲ, ಹಂಗೆ ಅಡ್ಡಾಡೇ ಅಡ್ಡಾಡತಾನ. ಇನ್ನೊಂದು ಹೇಳ್ಬೇಕಂದ್ರೆ ಆ ಹುಡುಗರಿಗೆ ಇಂಜೆಕ್ಷನ್ ಹುಟ್ಟಿದವ ಇಂಜೆಕ್ಷನ್ BCG ಆಯ್ತು, ಪೋಲಿಯೋದಾತು, ಏನು ಇಂಜೆಕ್ಷನ್ ಇರಾಕಿಲ್ಲ ರೀ. ಇಲ್ಲೇ ಅಂಗನವಾಡಿಗೆ ಬರ್ತಿದ್ರು ಆ ಟೀಚರ್ಗಳು, ಆಯಾಗಳು, ನರ್ಸ್ಗಳು ಎಲ್ಲ ಕೂಡಿಸಿ ಆ ಹುಡುಗರನ್ನ ಯಾವಾಗ ಇಂಜೆಕ್ಷನ್ ಮಾಡೋದು ಅನ್ನೋದನ್ನು ಒಂದೊಂದು ತಿಂಗ್ಳು ಗ್ಯಾಪ್ ಇಟ್ಟು ಹಿಂಗೆ ಎಲ್ಲ ಇಂಜೆಕ್ಷನ್ಗಳನ್ನ ಮಾಡಿಸಿರಿ. ಅದಕ್ಕಾಗಿ ಆ ಟೀಚರ್ ಕೂಡ ಅನ್ರಿ, ಚಲೋ ನೆನಪು ಮಾಡಿ ಹಾಕ್ಸಿರ್ ಬಿಡ್ರಿ ಅಂಥೇಳಿ. ಅಲ್ಲೇ ಹೊಲಕ್ಕೆ ಹೋದಾಗ ನವಿಲು ಕಾಣತಿತ್ತು, ನವಿಲು ನೋಡ್ರಿ ಅಲ್ಲಿ. ಇನ್ನು ಅಲ್ಲಿಂದ ಬಂದು ರೀ, ಬಂದು ಮತ್ತು ಹೆಸ್ರು ಕಾಳು ಪಲ್ಯ, ರೊಟ್ಟಿ ಮತ್ತು ಮೊಸರು ಖಾರ ಇತ್ತು. ಹಾಗಾಗಿ ನಾವು ಇನ್ನೊಂದು ಹೇಳ್ಬೇಕಂದ್ರೆ ಅಜ್ಜಿ ಊರಿಗೆ ಹೋಗ್ಯಾಳ್ರಿ. ಅಜ್ಜಿ ಊರಿಗೆ ಹೋದ್ರೆ ಇನ್ನು ಮಾತಾಡ್ಸಕ್ಕೆ ಬರ್ತಾನೆ ಅನ್ನತ್ತಿದ್ರು. ನಮ್ಮ ಮನ್ಯಾಗ ಅಜ್ಜಿ ರೀ ಹೋಟೆಲ್ ಊಟನೂ ತಿನ್ನೋಂಗಿಲ್ಲ. ಆನಂತರ ಎಗ್ಗ ಅದನ್ನು ಇದು ಅವರು ನಾವಿದ್ದಾಗ ಬಳಸಿರ ಅಥವಾ ಇದು ಮಾಡ್ರೆ ನಮ್ಮ ಊಟನ ತಿನ್ನೋಂಗಿಲ್ಲ. ಅದಕ್ಕಾಗಿ ಅವ್ರು ಇಲ್ಲ ಅಂಥೇಳಿ ನಾನು ಇಲ್ಲೇ ಎಗ್ಗಿದ್ದ ಒಂದು ಏನಂತಂದ್ರೆ ಎಗ್ ರೈಸ್ ಮಾಡೋಣ ಅಂಥೇಳಿ ಅನ್ನತ್ನು. ಇದನ್ನು ಎಗ್ ರೈಸ್ ರೀ ನಮ್ಮ ಮನ್ಯಾಗ ನಾವು ಹೆಚ್ಚು ಎಗ್ಗ ಯೂಸ್ ಮಾಡೋಂಗಿಲ್ಲ. ನನ್ನ ಪ್ರೆಗ್ನೆನ್ಸಿ ಒಳಗೆ ಒಂದು ತಿಂಗ್ಳಿಗೆ 20 ಎಗ್ ಕೊಡ್ತಿದ್ರು. ಅವನ್ನ ನೀವು ಅಲ್ಲಿ ಯಾರಿಗೆ ಕೊಟ್ಬಿಡ್ರಿ ಅಂತ ಹೇಳಿ ಕೊಟ್ಬಿಡ್ತಿದ್ನಿ. ಇಲ್ಲಕ್ಕೆ ತಂದ್ರೆ ನಮ್ಮ ಅಕ್ಕನ ಮಕ್ಳಿಗೆ ಇದು ಕೊಡ್ತಿದ್ನಿ ನಾನು. ನಾಯಿಗದು ಹಾಕ್ತಿರ್ತಾರಲ್ಲ ರೀ ಅಂತಲ್ಲಿ ಕೊಡ್ತಿದ್ನಿ. ಅಂದ್ರೆ ಎಗ್ ತಿನ್ಬೇಕಂತೇಳಿ ಡಾಕ್ಟ್ರ್ ಅಲ್ಲಿ ದವಾಖಾನ್ಯಾಗೂ ಅಂದರು ಅಂದರು.
ಅವರು ನಾ ಎಗ್ ತಿನ್ನಲ್ಲ ಅನ್ನೋ ಸಂಬಂಧ ಅವರು ಏನಂದ್ರೆ ಒಮ್ಮೆ ಎಗ್ ರೈಸ್ ಮಾಡಿ ಕೊಟ್ಟಿದ್ರು ನಮ್ಮ ಮನೆ ಹತ್ರ ಇಲ್ಲೇ. ಅದು ಎಗ್ ರೈಸ್ ಮಾಡ್ರೆ ಅದು ಇನ್ನೂ ಹಸಿ ಬಿಸಿ ಐತಿ ಕೊಟ್ಟಾರ್ರಿ. ಅದು ತಿಂದ ಸ್ಮೆಲ್ಲಿಗೆ ಒಟ್ಟು ನಂಗೆ ವಾಮಿಟ್ ಚಾಲು ಆಗಿಬಿಡ್ತು ರೀ ಮತ್ತಟ. ಅದಕ್ಕೆ ಒಬ್ಬೊಬ್ರು ಎಕ್ಕಿರ್ತೈತಿ, ಒಬ್ಬೊಬ್ರಿಗೆ ಆಗಂಗಿಲ್ಲ. ಮತ್ತು ಈ ಸ್ಮೆಲ್ ಹೋಗ್ಬೇಕಂದ್ರೆ ಏನು ಮಾಡೋದು ಅಂಥೇಳಿ ನಾನು ಒಲ್ಲೆ ಅನ್ನತ್ತೀನಿ ರೀ ಮಾಡೋದು. ಆದ್ರೆ ನಮ್ಮ ಅಕ್ಕನ ಮಗಳು ಹೇಳು, ನಾವು ಸ್ಮೆಲ್ ಬರದಂಗೆ ನಾ ಹೆಂಗೆ ಮಾಡ್ಬೇಕಂತಂದ್ರೆ, ಈಗ ನಾವು ಏನಂತಂದ್ರೆ ಅದಕ್ಕೆ ಒಂದಿಷ್ಟು ಏನು ನಾವು ಈಗ ಅನ್ನ ಒಗ್ಗರ್ಣೆ ಹಚ್ತಿರ್ತೇವಲ್ಲ ರೀ ಚಿತ್ರಾನ್ನ, ಅದು ಸೇಮ ಅಂದ್ರೆ ಸ್ವಲ್ಪ ಮಸಾಲೆ ಹಾಕಬೇಕು. ಆಮೇಲೆ ಎಗ್ ಹಾಕಿ ಭಾಳೊತ್ತು ಫ್ರೈ ಮಾಡಬೇಕು ಹಸಿ ವಾಸನೆ ಹೋಗುವಂಗೆ. ಅವಾಗ ಸ್ಮೆಲ್ ಬರೋಂಗಿಲ್ಲ ಅಂತ ಹೇಳು. ಅದೇ ರೀತಿ ನಾವು ಮಾಡಿದೆವು ರೀ. ಹೆಂಗೆ ಮಾಡಿದ್ವು ಅಂಥೇಳಿ ಒಂದಕ್ಕೆ ನಾನು ಒಂದು ಕುಟ್ಟು ಇದ್ರೊಳಗೆ ರೀ ಹಸಿ ಶುಂಠಿ ಅಂದ್ರೆ ನಮ್ಮ ಕಡೆ ಅಲ್ಲ ಅಂತ ಇರ್ತಾರೋ, ಅಲ್ಲ ಅಂದ್ರೆ ಬೇರೆ ಅಲ್ಲ ಅಲ್ಲ ದೇವ್ರಲ್ರಿ, ಅಲ್ಲ ಅಂತ ಹೇಳ್ತೀವಿ ನಾವು ಉತ್ತರ ಕರ್ನಾಟಕ ಕಡೆ. ನಮ್ಮ ಅದೇ ರೀತಿ ಹಸಿ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದು ರೀ. ಇದ್ರಲ್ಲಿ ನಿಂಗೆ ತೋರಿಸಿಲ್ಲ, ಆಮೇಲೆ ಹಾಕಿದ್ದು ರೀ. ಮತ್ತು ಎಣ್ಣೆ ಫಸ್ಟ್ನಿಗೆ ಎಣ್ಣೆ ಬೇಕು ರೀ. ಉಳ್ಳಾಗಡ್ಡಿ ಉದ್ದಗೆ ಒಂದು ಎರಡು ನಾಲ್ಕೈದು ಮೆಣಸಿನ್ಕಾಯಿ ಹೆಂಚ್ಕೊರಿ. ಇದಕ್ಕೆ ಕರಿಬೇವು ಕೊತ್ತಂಬರಿ ಅಂತೂ ಬೇಕು, ಲಿಂಬೆ ಹಣ್ಣು ಬೇಕು. ಇಷ್ಟ ನೋಡಿರಿ. ಗರಂ ಮಸಾಲೆ ಇದ್ರೆ ಗರಂ ಮಸಾಲೆ ತೊಗೊರಿ, ಇಲ್ಲಿಕ MTR ತೊಗೊರಿ. ನಾವು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಅರಿಶಿನ ಹಾಕಿ ಜೀರಿಗೆ ಮತ್ತು ಹೊಳ್ಳೆ ಕೊತ್ತಂಬರಿ ಪುಡಿ ಇತ್ತಲ್ರಿ ಜಜ್ಜಿದ್ದು, ಅದನ್ನ ಅಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ ನಂತರ ನಾವು ಸ್ವಲ್ಪ MTR ಮಸಾಲೆ ಐತ್ರಿ ನಮ್ಮ ಮನ್ಯಾಗ, ಗರಂ ಮಸಾಲೆ ಇರಾಕಿಲ್ಲ. ಅದೇ ರೀತಿ ಖಾರನ ನಾವು ಈಗ ಮೆಣ್ಸಿನ್ಕಾಯಿನೂ ಹಾಕೀವಿ, ಅದಕ್ಕೆ ಖಾರ ಒಂದು ಸ್ವಲ್ಪ ಕಡಿಮೆ ಹಾಕಿದ್ದು. ನಂಗೆ ಜಾಸ್ತಿ ಖಾರ ತಿನ್ನಂಗಿಲ್ಲ ರೀ ನಾನು, ಅದಕ್ಕೆ ಯಜಮಾನ್ರು ತಿನ್ನಂಗಿಲ್ಲ ಅಂತಂದರು. ನಾನು ಮತ್ತು ಆಕೆ ಅಷ್ಟೇ ಮಾಡ್ಕೊಂಡು ತಿನ್ನತ್ತಿದ್ದು. ನಮ್ಮ ಅಕ್ಕನ ಮಗಳು ಬಂದಿಲ್ಲ ರೀ ಮೊನ್ನೆ ಊರಿಂದ, ಅಂದ್ರೆ ಜಾತ್ರೆಯಿಂದ ಬರುವಾಗ ಆಕೆ ನಂಗೆ ಇಲ್ಲಿ ಟೈಮ್ ಪಾಸ್ ಆಗುಲ್ವ ಹೊಕ್ಕೇನ ಅಂದ್ರೆ, ಹಳ್ಳ್ಯಾಗ ನೋಡ್ರಿ ಹುಡುಗರು ಭಾಳ ಇರ್ತಾವೆ, ಟೈಮ್ ಪಾಸ್ ಆಕತಿ. ಆದ್ರೆ ಇಲ್ಲಿ ಸಿಟಿ ಒಳಗೆ ಇರಂಗಿಲ್ಲ. ನಮ್ದು ಇದು ಬೈಲಹೊಂಗಲ ಒಂದು ಸ್ವಲ್ಪ ಸಿಟಿ ಹಂಗೆ ಅನಿಸ್ತತಿ. ಆದ್ರೆ ಆಕೆ ಒಲ್ಲೆವ್ವ ಇಲ್ಲಿ ಏನು ಅಂತ ಹಿಂಗೆ ಅನ್ನತ್ತಿಳು, ಇರುವತ್ ಬಾ ಅಮ್ಮ ಅಂತ ಅನ್ನಕತ್ತಿ. ನನ್ನ ಮಗಳು ಆಕೆ ಅಲ್ಲಿ ಇದ್ದಿದ್ದು ರೂಢ ಆಗಿ, ಹಳ್ಳಿ ಒಳಗೆ ಇದ್ದಿದ್ದು ರೂಢ ಆಗಿ ಇಲ್ಲಿ ಒಟ್ಟು ಹೊಂದ್ಕೊಂಗಿಲ್ಲ ರೀ. ಅದಕ್ಕೆ ಆಕೆ ಕರ್ಕೊಂಡು 2 ದಿನ ಬಾ ಅವ್ವ, ಮತ್ತು ನಾವು ಮದ್ವೆದು ಹೋಗೋದಕತ್ತಿ ಇವಾಗ ನಡಿತೈತಿ ಅಂತ 2 ದಿನ ಕರ್ಕೊಂಬಂದೇನಿ ರೀ. ಈಗ ಆಕೆ ಎಗ್ ರೈಸ್ ನಂಗೆ ಮಾಡ್ಕೊಡ್ತಾನೆ ಅನ್ನಕತ್ಲು. ಹಾಗಾಗಿ ನಾವು ಇವತ್ತಿನ ವ್ಲಾಗ್ನ್ಯಾಗ ನನಗೆ ಆಕಿ ವ್ಲಾಗ್ನ್ಯಾಗ ಬರೋಂಗಿಲ್ಲ, ಅಷ್ಟೇ ತೋರಿಸ್ತಾನೆ ಅಂದ್ಲು, ಇರುವತ್ ಬಾರವ್ವ ಅಷ್ಟೇ ಸಾಕು ಅಂತೇಳಿ ಆಕೆ ಕಡ್ಸ್ಕೊಂಡು ಮಾಡಿಸ್ಕೊತಿದ್ನಿ. ನೀವು ಕೂಡ ಸೇಮ್ ಚಿತ್ರಾನ್ನ ಮಾಡ್ದಂಗೆ ಎಲ್ಲ ಒಗ್ಗರಣೆ ಕೊಡಿರಿ, ಒಂದು ಸ್ವಲ್ಪ ಮಸಾಲೆ ಇದ್ರೆ ಹಾಕಿಬಿಡ್ರಿ. ಆಮೇಲೆ ಎಗ್ ತರಿಸ್ರಿಂದಡ ಅನ್ನ ನಾವು ಉದುರಾಗಿ ಮಾಡಿರಿ, ಮೊಸರು ಅಕ್ಕಿ ಇದ್ರೂ ನಡಿತೈತೆ ರೀ. ಇನ್ನೊಂದು ಏನಂತಂದ್ರೆ, ನಾವು ಮೊನ್ನೆ ನಮ್ಮ ಅವ್ವಾರು ಒಂದು ಸ್ವಲ್ಪ ಒಂದು ಸೇರಿನಷ್ಟು ಜವಾರಿ ಅಕ್ಕಿ ಅಂತಾರೆ ನೋಡಿರಿ, ಭತ್ತ ಬೆಳೆದಿರ್ತಾರೆ ಅಂಥ ಅಕ್ಕಿ ಕೊಟ್ಟಿದ್ರು. ಇವತ್ತು ಅನ್ನ ಮಾಡ್ಕೊಂಡು ತಿಂದ್ರೆ, ಮಧ್ಯಾಹ್ನ ಮಾಡ್ಕೊಂಡು ತಿಂದ್ರೆ ಎಷ್ಟು ಮಸ್ತಾಗಿತ್ತಂದರೆ, ಬರೀ ಹಾಲು ಅದನ್ನು ಹಾಕ್ಕೊಂಡು ಉಂಡ್ರೆ ಸಾರು ಬೇಡ ಏನೂ ಬೇಡ ಅನ್ನೋಂಗೆ ಅಷ್ಟಾಗಿತ್ತದ. ಜವಾರಿ ಅಕ್ಕಿ ಸಿಕ್ಕರೆ ಈಗ ರೈತರು ಬೆಳಿತಿರ್ತಾರೆ ನೋಡಿರಿ ಅಕ್ಕಿ, ಇವೆಲ್ಲ ಪಾಲಿಸ್ ಅಕ್ಕಿ ನೀವು ತೊಗೋದು. ಮಸೂರಿ ಆಯ್ತು, ರೇಷನ್ದಾಗ ಆತು, ಎಲ್ಲ ಪಾಲಿಸ್ ಇರ್ತಾವೆ. ಜವಾರಿ ಮಲ್ನಾಡು ಕಡೆ ಸಿಗ್ತಾವೆ ನೋಡಿರಿ. ಅಂಥಲ್ಲಿ ಇದ್ರೆ ಯಾರ ಇದ್ರೆ ನೀವು ಕೂಡ ಯಾರ ಕಡೆಯಿಂದ ತರಿಸ್ಕೊಂಡಾರು ಮಕ್ಕಳಿಗೆ ಮಾಡಿಕೊಡ್ರಿ. ಏನಂತಂದ್ರೆ ಬರೀ ಹಾಲು ಅನ್ನ ಅಷ್ಟೇ ಉಂಡ್ರೆ ಎಷ್ಟು ಟೇಸ್ಟ್ ಇರ್ತೈತೆ ಅಷ್ಟು ಸೂಪರಾಗಿರ್ತೈತಿ. ಮತ್ತು ಫೈಬರ್ ಕಂಟೆಂಟ್ ಇರ್ತೈತೆ ಅದ್ರಾಗ. ಯಾಕಂತಂದ್ರೆ ಅದನ್ನು ಭಾಳ ಮಿಷನ್ಗೆ ಹಾಕಿ ಏಕ ಅದನ್ನು ಇದು ಮಾಡಿರಲ್ಲ, ಪಾಲಿಸ್ ಮಾಡಿರಲ್ಲ. ಅದಕ್ಕಾಗಿ ಅದ್ರಾಗ ಫೈಬರ್ ಕಂಟೆಂಟ್ ಇರ್ತೈತೆ ರೀ. ಅಂದರೆ ಮ್ಯಾಗಿನ ತೌಡು ರೀ. ಫೈಬರ್ ಕಂಟೆಂಟ್ ಅಂದ್ರೆ ತೌಡು ಮ್ಯಾಗಿಂದ. ಅದಕ್ಕೆ ಮತ್ತು ನಾ ಚಪಾತಿ ಹಿಟ್ಟನ್ನ ಅದು ಕೂಡ ಮ್ಯಾಗಿನ ಹಿಟ್ಟು ಇರ್ತೈತಲ್ಲ ರೀ, ಅದನ್ನು ಸಾನಿಸ್ಕೊತನು. ಅದ್ರಾಗ ಹುಳ ಪಳ ಏನಾರು ಇದ್ರೆ ತೆಗೆದು ಕೇರೆ ಸ್ವಚ್ಛಗೆ ಮಾಡಿ ಮತ್ತು ಹಿಟ್ಟಿಗೆ ಹಾಕೋತಾನಂದ್ರೆ ಫೈಬರ್ ಕಂಟೆಂಟ್ ಐತೆ ಅನ್ನೋ ಸಂಬಂಧ. ಒಬ್ಬೊಬ್ಬರ ಹೊಳ್ಳಿ ಏನು ಹೇಳ್ತಾರೆ ಅಂಥೇಳಿ ಕೋಪ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಏನಂದ್ರೆ ನಾವು ಅಂದ್ರೆ ಇನ್ನೊಬ್ರ ಕಡೆಯಿಂದ ನಾವು ತಿಳ್ಕೊಂತ ಹೇಳ್ತಿರ್ತೇವೆ. ನಿಮ್ಗೆ ಇಷ್ಟ ಆದ್ರೆ ಫಾಲೋ ಮಾಡಿರಿ, ಇಲ್ಲ ಅಂದ್ರೆ ಬಿಡ್ರಿ, ನಡಿತೈತಿ. ಈಗ ಎಲ್ಲ ಒಗ್ಗರಣೆ ಹಾಕಿ ಎಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ 2 ಎಗ್ಗನ್ನು ನಾವು ಈ ಥರ ಅಂದ್ರೆ ಹಸಿ ವಾಸನೆ ಹೋಗುವಂಗೆ ಆಕಿ ಒಂದು ಅದನ್ನೊಂದು ತಿರುವಾತಿಳು, ನಾ ಅದನ್ನು ಮಿಕ್ಸ್ ಮಾಡ್ತಾನೆ, ನೀನು ಇನ್ನೊಂದು ಒಡೆದು ಹಾಕಿಬಿಡುವ ಅಂತ ಅನ್ನತ್ತೀನಿ. ನನಗೆ ಪ್ರೆಗ್ನೆನ್ಸಿ ಒಳಗೆ ಇಷ್ಟ ಆದದ್ದಂದ್ರೆ ಒಮ್ಮೆ ಆ್ಯಪಲ್ ಇಷ್ಟ ಆಗತ್ತಿಲ್ಲ ರೀ ನನಗೆ. ಅವಾಗಿಂದ ಆ್ಯಪಲ್ ತಿನ್ನೋಲ್ಲ ನಾನು. ಈಗ ನಾವು ಅಲ್ಲೇ ಬಿಡು, ನಂಗೆ ಇಷ್ಟ ಆಗೋಲ್ಲ ಅಂತ ಬಿಟ್ಟಿದ್ನಿ. ಆದ್ರೆ ಸ್ಮೆಲ್ ಮಾತ್ರ ಮಸ್ತ್ ಬಂತು, ಹಸಿ ವಾಸನೆ ಇರಾಕಿಲ್ಲ, ಭಾರಿ ಟೇಸ್ಟಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಹಸಿ ಹಸಿ ಮಾಡಿದ್ರೆ ಟೇಸ್ಟ್ ಆಗೋಲ್ಲ, ಸ್ಮೆಲ್ ಬರ್ತೈತೆ ರೀ. ಎಗ್ ತಿನ್ನೋರಿದ್ರೆ ನಡಿತೈತೆ ರೀ, ಆದ್ರೆ ನಾವು ತಿನ್ನಲೇ ಇಲ್ಲ ಅವ್ರು ಏನಾಗೋದೈತಿ. ಸ್ಮೆಲ್ ಇರ್ದಂಗೆ ನೀವು ಫ್ರೈ ಮಾಡಿರಿ. ಹಿಂಗೆ ಪೂರ್ತಿ ಪೂರ್ತಿ ಆದ್ರೆ ಏನು ಹಸಿ ವಾಸನೆ ಎಲ್ಲ ಹೋಗಿರಬೇಕು. ಹಾಗಿದ್ದಾಗ ನಿಮ್ಗೆ ಏನಾಕತ್ತಂದ್ರೆ ವಾಸನೆ ಬರೋಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ಭಾರಿ ಟೇಸ್ಟ್ ಇರ್ತೈತಿ. ಇದ್ರ ಜೊತೆ ನೀವು ಲಾಸ್ಟ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಲಿಂಬೆ ಹಣ್ಣು ಹಾಕ್ಕೊಂಡು ತಿನ್ನಿರಿ. ನೋಡಿರಿ, ಅನ್ನ ಇಷ್ಟ ಉದುರಾಗೆ ಮಾಡಿದ್ದು. ಇದ್ರಾಗ ನಮಗೆ ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ಕೊಂಡು ಅಂದ್ರೆ ನಮ್ಗೆ ಹಾಕೊಂಡು ಉಳ್ದಿದ್ದೆಲ್ಲ ಮತ್ತು ಯಜಮಾನ್ರಿಗೆ ಅವ್ರ ಸಪ್ಪನ್ನ ಉಣ್ತೇನಂದರು. ಅದಕ್ಕೆ ಅವ್ರಿಗೆ ಹೆಸ್ರು ಕಾಳು ಪಲ್ಯ, ಮೊಸರು ಅದು ಎಲ್ಲ ಇತ್ತು, ಹಲ್ ಮಜ್ಜಿಗೆ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಅನ್ನನ ಬಿಟ್ಟರು ನೋಡಿರಿ. ತಿನ್ನಂಗೆ ಅವರು ಬಸವ ತತ್ವದ ಪಾಲಿಸ್ತಾರೆ, ಹಾಗಾಗಿ ತಿನ್ನೋಂಗಿಲ್ಲ. ಈ ಒಂದು ಲಾಗ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಕ್ಕೋತನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಎಲ್ಲರೂ ಕಾಮೆಂಟ್ ಮಾಡತ್ತೀರಿ ನಾವು ಯಾವ ಊರ ಅಂತೇಳಿ. ನಾವು ರೀ ಬೈಲಹೊಂಗಲ್ ನೋಡಿರಿ. ಬೈಲಹೊಂಗಲ ಇರುವುದು ಬೈಲಹೊಂಗಲ, ಆದ್ರೆ ತವ್ರ ಮನೆ ಹಳ್ಳಿ ರೀ. ಅದು ಬೈಲಹೊಂಗಲ ಹತ್ರ ಹಳ್ಳಿ, ಗಂಡನ ಮನೆಯೂ ಹಳ್ಳಿನ ರೀ, ಅದು ಯರಗಟ್ಟಿ ಹತ್ರ ಹಳ್ಳಿ ರೀ. ನಾವು ಜಾಸ್ತಿ ಇರೋದು ಮಾತ್ರ ಬೈಲಹೊಂಗಲ ನೋಡಿರಿ. ಎಲ್ಲರೂ ಕಾಮೆಂಟ್ ಮಾಡಿ ಕೇಳತ್ತೀನಿ, ಹೇಳತ್ತೇನೆ ರೀ ನಾನು ಎಲ್ಲರಿಗೂ ಕಾಮೆಂಟ್ನಾಗ ಹೇಳತ್ತನು, ವ್ಲಾಗ್ನಾಗ ಹೇಳತ್ತನು. ನಾವು ಬೈಲಹೊಂಗಲ ರೀ, ಅದಕ್ಕೆ ನಮ್ದು ಉತ್ತರ ಕರ್ನಾಟಕ ಭಾಷೆ ಐತಿ. ಇನ್ನೊಂದು ಏನಂತಂದ್ರೆ ಎಲ್ಲ ಹಸಿ ತರಕಾರಿಗಳು ನೀವು ಸೌತೆಕಾಯಿ ಮತ್ತು ಹೊಳ್ಳಿ ಗಜ್ಜರಿ ಇವನ್ನೆಲ್ಲ ಕೂಡ ತಿನ್ಬೋದು. ಡಯಟ್ ಮಾಡೋರು ಕೂಡ ಈವ್ನಿಂಗ್ ಟೈಮ್ ಮಾಡ್ಕೊಂಡು ತಿನ್ಬೋದು ನೋಡಿರಿ, ಸೂಪರಾಗಿರ್ತೈತಿ. ಮತ್ತು ಯಾರ್ಯಾರ ಈ ಒಂದು ರೆಸಿಪಿ ಇಷ್ಟ ಆದ್ರೆ ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಇದಕ್ಕೆ ಕಲರ್ ಹಾಕಕ್ಕೆ ಹೋಗ್ಬೇಡ್ರಿ, ಅದನ್ನ ನೋಡೋಕಷ್ಟೇ ಚಂದ, ತಿನ್ನಕ್ಕೆ ಚಂದಲ್ಲ. ಅದಕ್ಕಾಗಿ ನಾವು ಹೆಲ್ದಿ ಆದ ಫುಡ್ ತಿನ್ಬೇಕಂತ ಹೇಳಿ ಅದಕ್ಕೆ ಹೇಳತ್ತೇನೆ ನೋಡಿರಿ, ಫಾಲೋ ಮಾಡಿರಿ.